ನಿಮ್ಮ ಧ್ವನಿಯಲ್ಲಿ ಒಂದು ಒಳ್ಳೆ ಹಾಡನ್ನು ಕೇಳಬೇಕಂತ ನಮ್ಗೆ ಅನಿಸ್ತಾ ಇದೆ. ನನಗೂ ಅನಿಸ್ತಿದೆ, ಅಭಿಮಾನಿಗಳಿಗೂ ಖಂಡಿತ ಅನಿಸುತ್ತೆ. ದಯವಿಟ್ಟು ಒಂದು ಹಾಡನ್ನು ಹಾಡಿ ಅಭಿಮಾನಿಗಳಿಗೋಸ್ಕರ.
ಓಕೆ,
ನಿಮ್ಮ ಫೇವ್ರೆಟ್ ಸಾಂಗ್?
ನನ್ನ ಫೇವ್ರೆಟ್ ಸಾಂಗಾ? ಈ ಸುಂದರ ಬೆಳತಿಂಗಳ ಈ ತಂಪಿನ ಅಂಗಳದಲ್ಲಿ ನನ್ನ ನಿನ್ನ ನಡುವಿನಲಿ, ಈ ಸುಂದರ ಬೆಳದಿಂಗಳ ಈ ತಂಪಿನ ಅಂಗಳದಲ್ಲಿ ಹೃದಯದ ತಾಳದಲ್ಲಿ ಮೌನವೇ ರಾಗವು ಉಸಿರೇ ಭಾವವು ನೈ ನಗೆಯ ಸವಿಶ್ರುತಿಯಲ್ಲಿ ಓ ಈ ಸುಂದರ ಬೆಳದಿಂಗಳ ಈ ತಂಪಿನ ಅಂಗಳದಲ್ಲಿ ನನ್ನ ನಿನ್ನ ನಡುವಿನಲಿ.
ಸೂಪರ್, ಎಂಥ ಧ್ವನಿ ಇದೆ ನಿಮಗೆ. ಯಾಕೆ ಮುಂದಿನ ದಿನಗಳಲ್ಲಿ ಯಾವ ಸಿನಿಮಾಗಳಿಗೆ ಹಾಡೋದು ಆ ಥರ ಏನಾದ್ರು ಪ್ಲ್ಯಾನ್ಸ್ ಇದೆಯಾ? ಅವಕಾಶ ಏನಾದ್ರು ಬಂದಿದೆಯಾ ಹೇಗೆ ಅಂತ ಹೇಳಿ?
ಅವಕಾಶ ಸಿಗದ್ರೆ ಖಂಡಿತವಾಗ್ಲೂ ಯೂಸ್ ಮಾಡ್ಕೋತೀನಿ.
ಹಾಂ
ಯಾಕಂದರೆ ಹಾಡಾಡೋದಂದರೆ ತುಂಬ ಇಷ್ಟ. ಆ್ಯಂಡ್ ಪ್ರತಿ ಸತಿ ಸರಿಗಮಪ ಸೆಲೆಬ್ರಿಟಿ ಸಿಂಗಿಂಗಲ್ಲಿ ಕರೆದೇ ಕರೀತಾರೆ, ಇನ್ವೈಟ್ ಮಾಡೇ ಮಾಡ್ತಾರೆ.
ಹಾಂ ಹ್ಞೂ ಹ್ಞೂ
ಸೊ ಏನೋ ಒಂಥರ ಹಾಡಾಡೋದಂದರೆ ಖುಷಿ. ಆ್ಯಂಡ್ ಆಲ್ಸೋ ಯಾವುದೇ ತೆಲುಗು ಶೋನಲ್ಲಿದ್ದರೂ ನನಗೆ ಹಾಡ್ಸೇ ಹಾಡಿಸ್ತಾರೆ.
ಓಕೆ, ಸೂಪರ್ ಸೂಪರ್.
ಅಂದರೆ though I'm not a like professional singer, ಹಾಡ್ತೀನಿ.
ಏ ಇಲ್ಲಪ್ಪ, ಸಖತ್ತಾಗಿ ಆಡ್ತೀರಾ ನೀವು, ಸಖತ್ತಾಗಿ ಆಡ್ತೀರಾ. ಆ್ಯಂಡ್ ನಿಮ್ಮ ಬಗ್ಗೆ ತಿಳ್ಕೊಂಡಾಗ ಅಂದ್ರೆ ತುಂಬ ಸೈಲೆಂಟ್ ಆಗಿರ್ತೀರಾ, ನಿಮ್ಮ ಕೆಲಸ ಎಷ್ಟು ಅಷ್ಟು ಮಾತ್ರ ಮಾಡ್ತೀರಾ, ಜಾಸ್ತಿ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ, ಈ ಥರದ ಒಂದು ವ್ಯಕ್ತಿತ್ವ ಇರುವಂಥ ಹೆಣ್ಮಗಳು ನೀವು.
ಹೌದು
ಸೊ ಹೇಗೆ ಇಷ್ಟು ಸೈಲೆಂಟ್ ಆಗಿರೋದಕ್ಕೆ ಸಾಧ್ಯ ಅಂತ ಹೇಳಿ? ಈಗ ಸೆಟ್ಟೆಲ್ಲ ಬಂದಾಗ ನೀವು ತುಂಬ ಸೈಲೆಂಟ್ ಇರ್ತೀರಿ, ನಿಮ್ಮ ಕೆಲಸ ಎಷ್ಟು ಅಷ್ಟು ಮಾಡ್ತೀರಾ, ಹೋಗ್ತೀರಾ, ಕುತ್ಕೋತೀರಾ ಅಷ್ಟೇ ಅಂತ ಕೇಳ್ಪಟ್ವಿ, ಹೌದಾ ಅಂತ ಹೇಳಿ?
ಹೌದು ಹೌದು, ಅದೇನಕ್ಕೋ ಗೊತ್ತಿಲ್ಲ ನನಗೆ.
ಹಾಂ
ಆ್ಯಂಡ್ ಇರ್ತೀನಿ, ಹಾಗೇನಿಲ್ಲ, ಮಾತಾಡ್ತೀನಿ.
ಹಾಂ
ಅಂದರೆ ಕ್ಲೋಸ್ ಸರ್ಕಲ್ ಜೊತೆ ಜಾಸ್ತಿ ಮಾತಾಡ್ತೀನಿ.
ಹಾಂ
ಬಟ್ ಅದೇ ಕೆಲಸ ಆದಮೇಲೆ ನಾನು ನನ್ನ ಪಾಡಿಗೆ ಇದ್ಬಿಡ್ತೀನಿ.
ಹಾಂ
ಒಂದೆಷ್ಟು ಒಂದು 5 ನಿಮಿಷ ಮಾತಾಡ್ಬೋದೇನೋ, ಅದಾದಮೇಲೆ ನನ್ನ ಫೋನ್ ಆಯಿತು ನಾನಾಯಿತು ಅಂತ ಕುತ್ಕೊಂಡ್ಬಿಡ್ತೀನಿ.
ಓಕೆ.
ಅದು ಗೊತ್ತಿಲ್ಲ ನನಗೆ ಯಾಕಂಗೆ ಅಂತ.
ಹಾಂ
ವಿಚಾರ ಮಾತಾಡುವಾಗ ಮಾತಾಡ್ತೀನಿ, ಆಮೇಲೆ ನನ್ನಾಯಿತು ನನ್ನ ಪಾಡಾಯಿತು.
ಹಾಂ ಮನೇಲೂ ಹಾಗೆ ಇರ್ತೀರಾ ಹೇಗೆ ಅಂತ ಹೇಳಿ?
ಹಾಂ, ಮನೆಯಲ್ಲೂ ಹಾಗೆ ಸೈಲೆಂಟೆ.
ಸೈಲೆಂಟೆ. ಹಂಗೆ ಕೋಪ ಗೀಪ ಏನು ಬರಲ್ವಾ ನಿಮ್ಗೆ?
ಕೋಪ ತುಂಬ ಬರುತ್ತೆ.
<laughs> ಕೋಪ ಬಂದಾಗ ಏನು ಮಾಡ್ತೀರಾ?
ಯೂಶಲಿ ಕೋಪ ಜಾಸ್ತಿ, ನನಗೆ ತುಂಬ ಕೋಪ ಬರುತ್ತೆ.
ಹಾಂ
ಸೆಟ್ಟಲ್ಲೂ ಕೋಪ ಬರುತ್ತೆ, ಕೋಪ ಬರೋ ಥರ ಮಾಡ್ತಾರೆ.
ಹಾಂ ಹಾಂ
ಬಟ್ ನಾನು ಅಂದರೆ ಮಾತಾಡಿದರೆ ಅಲ್ವಾ ಏನೋ ಅಲ್ಲಿ ಮಾತುಗಳು ಬೇರೆ ಬೇರೆ ಹೋಗಿ ಅದು ಆರ್ಗ್ಯುಮೆಂಟ್ಸಿಗೆ ಟರ್ನ್ ಆಗಿ, ಸೊ ಅದಕ್ಕೆ ನಾನು ಮಾತಾಡೋದಕ್ಕೆ ಹೋಗಲ್ಲ, ಸೈಲೆಂಟಾಗಿರೋಕ್ಕೆ ಇರ್ತೀನಿ.
ಹಾಂ ಹಾಂ ಸೈಲೆಂಟಾಗಿ. ಹ್ಞೂ
ಯೂಶ್ವಲಿ ಸೈಲೆಂಟಾಗಿರ್ತೀನಿ ಕೋಪ ಬಂದ್ರೂ.
ಹಾಂ
ಆ್ಯಂಡ್ ಅದೇ ಎಲ್ಲರೂ ಹೇಳ್ತಾರೆ ನಂಗೆ ಸ್ವಲ್ಪ ಪೇಷನ್ಸ್ ಜಾಸ್ತಿ ಅಂತ.
ಸೂಪರ್.
ಮೇ ಬಿ ಅದು ನನಗೆ ನಮ್ಮ ತಂದೆಯಿಂದ ಗಿಫ್ಟ್ ಬಂದಿರೋದು ಅನಿಸುತ್ತೆ.
ಸೂಪರ್. ಈ ಗಟ್ಟಿಮೇಳ ಅಂತ ಬಂದಾಗ ನಿಮ್ಮನ್ನ ಇಡೀ ಕರ್ನಾಟಕದ ಜನತೆ, ಇವನ್ ನಮ್ಮ ಅಮ್ಮನೂ ಕೂಡ ಸೇರಿಸಿ ಆ ಸೀರಿಯಲ್ನ ಮಿಸ್ ಮಾಡದೆ ನೋಡ್ತಾ ಇದ್ರು.
ಎಲ್ಲರೂ ಕೂಡ ಬಾಚಿ ಬಾಚಿ ಪ್ರೀತಿಯನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ನಮ್ಮ ಮನೆಯ ಮಗಳು ಅನ್ನೋ ಥರನೇ ನಿಮ್ಮನ್ನ ಟ್ರೀಟ್ ಮಾಡಿದ್ದಾರೆ. ಅದು ನಿಮಗೂ ಕೂಡ ಫೀಲ್ ಆಗಿರುತ್ತೆ.
ಹೌದು.
ಅಷ್ಟು ದೊಡ್ಡ ಅಭಿಮಾನವನ್ನು ತೋರಿಸಿದಂಥ ಜನರಿಗೆ ಆ್ಯಂಡ್ ನಿಮ್ಮ ಗಟ್ಟಿಮೇಳ ಜರ್ನಿಯ ಬಗ್ಗೆ ಹೇಳೋದಾದ್ರೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿ.
ಗಟ್ಟಿಮೇಳ ಜರ್ನಿ ನಂಗೊಂಥರ ಹ್ಯೂಜ್ ಜರ್ನಿ ಅದು. ಆ್ಯಂಡ್ ಐಕಾನಿಕ್ ಶೋ ಗಟ್ಟಿಮೇಳ.
ಹ್ಞೂ
ಅದು ನನಗೆ 5 ಇಯರ್ಸ್ ಆಯಿತು. 5 ಇಯರ್ಸ್ ಆಗಿದ್ದೇ ಗೊತ್ತಾಗಲಿಲ್ಲ.
ಹ್ಞೂ
ಆ್ಯಂಡ್ ಅಷ್ಟು ಜನರ ಪ್ರೀತಿ ಬರುತ್ತೆ ಅಂತ ನಾವು ಯಾರೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ಹ್ಞೂ
ಸೊ ಎಲ್ಲಿ ಹೋದ್ರೂ ಕಂಡು ಹಿಡಿಯೋ ಅಂಥ ಒಂದು ಶೋ, ನನ್ನ ಒಂದು ಪಾತ್ರ ಯಾವುದೇ ಸ್ಟೇಟಿಗೆ ಹೋದರೂ ನನ್ನ ಕಂಡು ಹಿಡಿತಾರೆ, ಮಾತಾಡಿಸ್ತಾರೆ.
ಹ್ಞೂ
ಶೋ ಅಲ್ಲದೆ ನನಗೆ, ನಮಗೆ, ನಮ್ಮ ಸೀರಿಯಲಿಗೆ, ಎಸ್ಪೆಷಲಿ ನನ್ನ ಪಾತ್ರಕ್ಕೆ ಅಮೇರಿಕಾ ಇಂದ ಇರ್ಬೋದು, ಆಲ್ ಬೇರೆ ಬೇರೆ ಕಂಟ್ರೀಸಿಂದನೂ ಕನ್ನಡದವ್ರು ಇರ್ತಾರಲ್ಲ, ಅಲ್ಲೂ ಕೂಡ ನೋಡೋರಿದ್ದಾರೆ.
ಹ್ಞೂ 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 ಹ್ಞೂ
ಸೊ ಹಾಗಾಗಿ ಇದೊಂದು ಒಂಥರ ವರ್ಲ್ಡ್ ವೈಡ್ ಶೋನ ಥರನೇ ಆಗೋಯ್ತು ಗಟ್ಟಿಮೇಳ.
ಹ್ಞೂ
And I am truly blessed ಅಂತ ನಂಗೆ ಅನಿಸುತ್ತೆ.
ಹ್ಞೂ
ಇಷ್ಟೊಂದು ಪ್ರೀತಿ ಅಭಿಮಾನ ನಾನು ಎಲ್ಲೂ ಹುಚ್ಚು ಪ್ರೀತಿ ಇದೊಂಥರ.
ಹ್ಞೂ ಹ್ಞೂ
ಯಾರು ಟೀ ಶರ್ಟ್ ಮೇಲೆಲ್ಲ ಫೋಟೋ ಹಾಕ್ಸ್ಕೋತಾರೆ, ಟ್ಯಾಟೂ ಹಾಕ್ಸ್ಕೊಂಡಿರೋದಿದೆ.
ಹ್ಞೂ ಹ್ಞೂ
ಆ್ಯಂಡ್ ನಾನು ಎಲ್ಲೂ ನೋಡಿಲ್ಲ ಈ ಥರ ಒಂದು ಫ್ಯಾನ್ ಬೇಸ್ ಅಥವಾ ಏನೋ ಇಷ್ಟೊಂದು ಹುಚ್ಚು ಪ್ರೀತಿ ನಾನು ಎಲ್ಲೂ ನೋಡಿಲ್ಲ.
ಹ್ಞೂ
And I am truly blessed.
ಹ್ಞೂ ಹ್ಞೂ
ಅವ್ರಿಗೆ ಯಾವಾಗಲೂ ಎಲ್ಲಿ ಹೋದರೂ ನಾನು ನೆನೆಸ್ಕೊಳ್ತೀನಿ.
ಹ್ಞೂ
ಆ್ಯಂಡ್ ನನ್ನ ಎಲ್ಲ ಬರೀ ಗಟ್ಟಿಮೇಳ ಅಲ್ಲದೆ ನನ್ನ ಎಲ್ಲ ಪ್ರಾಜೆಕ್ಟ್ಸ್ಗೂ ಅವರ ಬೆಂಬಲ ಯಾವಾಗಲೂ ನನ್ನ ಜೊತೆಗಿದ್ದೇ ಇದೆ. ಆ್ಯಂಡ್ ಅಷ್ಟೇ ಪ್ರೀತಿ ನನ್ನ ಎಲ್ಲ ಪ್ರಾಜೆಕ್ಟ್ಸ್ಗೂ ಅವ್ರು ತೋರಿಸಿದ್ದಾರೆ.
ಹ್ಞೂ Okay.
So I am truly blessed and thank you so much. ಯೂನಿವರ್ಸ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನನ್ನ ಅಂಶು ಚಿತ್ರಕ್ಕೂ ಕೂಡ ಅವರು ಆಲ್ರೆಡಿ ಅವರು ಎಷ್ಟು ಪ್ರಮೋಟ್ ಮಾಡೋಕ್ಕಾಗುತ್ತೋ ಅವರು ಎಲ್ಲರೂ ನನಗಿಂತ ಜಾಸ್ತಿ ವೆಯ್ಟ್ ಮಾಡ್ತಿದ್ದಾರೆ.
ಹ್ಞೂ.
So thank you so much ಹೇಳೋದಕ್ಕೆ ಇಷ್ಟಪಡ್ತೀನಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.